ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬಾಜುಗೆ ಒಂದು ಗಂಟೆ ಐತೆ, ಅದನ್ನು ಟನ್ ಅಂತ ಒತ್ತಿ ಬಿಡ್ರಿ.
ನಮಸ್ಕಾರ, ನೀವು ನೋಡ್ತಿದ್ದೀರಾ KB news. ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕು ಹಾರಕೂಡ ಗ್ರಾಮದಲ್ಲಿ ಜಾತ್ರಾ ಉತ್ಸವ ಜರುಗಲಾಗಿತ್ತು. ಮಕ್ಕಳು, ಹಿರಿಯರು, ಮಹಿಳೆಯರು ಕೂಡ ಅದ್ದೂರಿಯಾಗಿ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ಅದೇ ರೀತಿ ರಾಜಕಾರಣಿಗಳು ಕೂಡ ಈ ಜಾತ್ರಾ ಮಹೋತ್ಸವ ಪ್ರಾರಂಭಗೊಳಿಸಿದರು. ನೋಡ್ತಾ ಇರಿ KB news Basavakalyan. ಮತ್ತೆ ಸಿಗೋಣ ಹೊಸ ಸುದ್ದಿಯೊಂದಿಗೆ.
ಡಾಕ್ಟರ್ ಶರಣಪ್ರಕಾಶ್ ಪೂಜ್ಯ ಜ್ಯೋತಿರ್ಮಯ ಮಹಾಸ್ವಾಮೀಜಿಯವರು, ಹಾರಕೂಡದ ಅಪ್ಪಾಜಿಯವರು, ಜೊತೆ ಜೊತೆಯಲ್ಲಿ ಜ್ಯೋತಿರ್ಮಯ ಸ್ವಾಮೀಜಿಯವರು, ಈಗ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸಚಿವರು ಹಾಗೂ ಸನ್ಮಾನ್ಯ ಶಾಸಕರು ಶರಣು ಸಲಗರ್ ಅವರು ಹಾಗೂ ಹುಮನಾಬಾದಿನ ಶಾಸಕರು ಸಿದ್ದಲಿಂಗಪ್ಪ ಪಾಟೀಲ್ ಅವರು, ಮಾಜಿ ಶಾಸಕರು ಮಾರುತಿರಾವ್ ಮೂಳೆ ಅವರು ಹಾಗೂ ವೇದಿಕೆ ಗಣ್ಯಾತಿಥಿಗಳು, ಭಕ್ತಾದಿಗಳು, ಇದು ಚನ್ನಬಸವ ಗುರುವಿನ ಜ್ಯೋತಿ ಬೆಳಗ್ತಾ ಇದೆ. ನಿಮ್ಮ ಮನೆಯ ಮಂಗು ಎಲ್ಲರ ಜ್ಯೋತಿ ಬೆಳಗುವ ಕೈಯಿಂದ ಜೋರಾದ ಚಪ್ಪಾಳೆ. ಅಬ್ಬ, ಇದು ನಿಮ್ಮ ಭಕ್ತರ ಭಕ್ತಿಯ ಜ್ಯೋತಿ ಬೆಳಗ್ತಾ ಇದೆ. ಅವರಿಗೆ ಅನಂತ ಅಂತ ಧನ್ಯವಾದ ತಿಳಿಸ್ತಾ ಇದ್ದೀನಿ. ವಿಶೇಷ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾರೆ. ಜೋರಾದ ಚಪ್ಪಾಳೆ ತಟ್ಟೋಣ ಈ ಒಂದು ಕಾರ್ಯಕ್ಕೆ. 2024ರ ಈ ಒಂದು ದಿನಚರಿಯ ಈ ಒಂದು ಅಪ್ಪ ನೋಡಿ, ಅದು ಹಾರಕೂಡದ ಚನ್ನಬಸವ ಗುರುವಿನ ನೀವು ಜೈಕಾರ ಮಾಡಬೇಕು. ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ ಕೀ. ಅಪ್ಪ, ಇದು ಅವಾಜ್, ಅವು ಜೋರಾದ ಜೈಕಾರ. ನಾವು ಯಾಕಾದ್ರೂ ಜೈಕಾರ ಮಾಡ್ತೀವಿ, ಇದು ಗುರುವಿನ ಜೈಕಾರ, ಇದು ಸಂಸ್ಕಾರ. ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ ಕೀ, ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾರಾಜ ಕೀ. ಗುರುವಿನೇ ತಂದೆ, ಇಲ್ಲಿ ಯಾರ್ದಿಲ್ಲ ನಿಂದೆ, ನಾನು ಈ ಕಾರ್ಯಕ್ರಮಕ್ಕೆ ಬಂದೆ, ನಮಗೆ ಚನ್ನಬಸವ ಗುರುವೇ ತಂದೆ ತಂದೆ, ಈಗ ಸಿಂದೆ ಸಿಂದೆ. ನಿಜವಾಗಿ ಸಾಹಿತ್ಯವನ್ನು ರಚನೆ ಮಾಡಿ ಈ ಸಿಡಿ ಈಗ ಲೋಕಾರ್ಪಣೆ ಆಗ್ತಾ ಇದೆ. ಗಣ್ಯಾತಿಗಣ್ಯರು ಮತ್ತು ಕೇಂದ್ರ ಸಚಿವರು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ಜಿ ಅವರು ಹಾಗೂ ನಮ್ಮ ಎಲ್ಲ ಶಾಸಕರುಗಳು ಮತ್ತು MLC ಅವರು ಹಾಗೂ ಮಾಜಿ ಶಾಸಕರು ಮತ್ತು ಗಣ್ಯಾತಿಗಣ್ಯರಿದ್ದಾರೆ. ಅವರು ಇವರೆನ್ನದೇ ಸಮಸ್ತ ಸಮನ್ವಯದ ಇದು ಗುರುವಿನ ಗೀತೆ. ಇಂಥ ಹಾಡು ಕೇಳಿ ಬೆಳಿಗ್ಗೆ ಎದ್ಕೊಳ್ಳಿ. ಕಾಂಗ್ರೆಸ್ ಪಕ್ಷದ ಇನ್ನೊಬ್ಬ ನಾಯಕರು, ಬಸವ ಕಲ್ಯಾಣ ಕ್ಷೇತ್ರದ ಜನಪ್ರಿಯ ಜನಸೇವಕರು ಸನ್ಮಾನ್ಯ ಶ್ರೀ ಧರ್ಮರಾಜ್ ತಾಳಪಳ್ಳಿಯವರು ಈಗ ಪೂಜ್ಯರಿಂದ ಆಶೀರ್ವಾದ.
ರಾಜೇಶ್ ಜಗದೇವ್ ಗುತ್ತಿದಾರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಪೂಜ್ಯ ಶ್ರೀ ಮಲ್ಲಿಕಾರ್ಜುನ್ ಪಂಚಪ್ಪ ಮಾಳಶೆಟ್ಟಿ, ನಿರ್ದೇಶಕರು, ನೆಚ್ಚಿನ ಯುವ ನಾಯಕರು, ಶ್ರೀಮಠ ಜೊತೆ ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು, ನಮ್ಮ ಶ್ರೀಮಠದ ಆತ್ಮೀಯ ಸದ್ಭಕ್ತರಾಗಿರುವ ಸನ್ಮಾನ್ ಶ್ರೀ ಬಾಬು ವನನಾಯಕ್ ಅವರು, ಅವರು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡಿತಾ ಇದ್ದಾರೆ.
Sir, sir.
ಜೊತೆ ಜೊತೆಯಲ್ಲಿ 77ನೆಯ ಜಾತ್ರಾ ಮಹೋತ್ಸವದ ಜೊತೆಗೆ ದಾಸೋಹ ಸೇವೆ ಮಾಡಲಿಕ್ಕೆ ನೋಡಿ, ಗುರುಗಳು ಎಷ್ಟು ಪ್ರೀತಿ ಅಂದ್ರೆ ದಾಸೋಹದಲ್ಲಿ 111 ಕ್ವಿಂಟಲ್ ಅಕ್ಕಿಯ ಸೇವೆ, ಬರೀ 20 ಸೇವಾ.
ಸರ್, ಸರ್, ಸರ್.
ಇವತ್ತು ನಿಜವಾಗಿ ಸಂತೋಷ್ ಪಾಟೀಲ್ ಅವ್ರು ನಿಮ್ಮ ಮನೆಯವರು ಇದ್ದಾರೆ. ಹಾ, ವೈಫ್ ಇದ್ದಾರಲ್ಲ, ಇಲ್ಲೇ ಹಿಡಿದಿ. ಐ, ನೀ ಯಾಕೆ ಮಾಡ್ತೀಯ ಅವರನ್ನು ತುಸ್ಸು. ಎಷ್ಟು ಚೆನ್ನಾಗಲ್ಲ ಜೀವನದಾಗ ಗಂಡ ಹೆಂಡತಿ ಜೋಡಿ ಇದ್ರೆ ಗಾಡಿ ಚಂದ ಅಂತ. ಇವತ್ತು ನಿಜವಾಗಿ ಕವಿತಾ ಅವರು ಮನಸ್ಸಿಗೆ ಗದಗ ಗುರುಗಳಿಗೆ ಎಷ್ಟು ಖುಷಿ ಆಯ್ತು, ಎಂತೆಂತ ಭಕ್ತರು ಅಪ್ಪ. ಒಮ್ಮೆ ಕೈಲಿ ಜೋರಾದ ಚಪ್ಪಾಳೆ, ಯಾಕಂದ್ರೆ ದಾಸೋಹ ಮಾಡಿದಾರಲ್ಲ. ಗ್ರೇಟ್ ಸಂತೋಷ್ ಹೆಸರು. MLC ಅವರು ನಮ್ಮ ಭೀಮರಾವ್ ಪಾಟೀಲ್ ಅವರು, ಹುಮನಾಬಾದ್ ಅವರು. ಇವತ್ತು ನಮ್ಮ ರಾಜಶೇಖರ್ ಪಾಟೀಲ್ ಮಾಜಿ ಸಚಿವರ ಪ್ರೀತಿಯ ಸಹೋದರರು, ಬಸವರಾಜ್ ಪಾಟೀಲ್ ಅವರ ಪ್ರೀತಿಯ ಸುಪುತ್ರ, ಕಲ್ಯಾಣದ ಧ್ವನಿ ಎತ್ತಿದವರು ಬಿ ನಾರಾಯಣ ಅವರು. ಅವರ ಜೋರಾದ ಚಪ್ಪಾಳೆ. ಅವರ ಧರ್ಮಪತ್ನಿ ಮಾಲಾ ಬಿ ನಾರಾಯಣ ಅವರು ಕೂಡ ಜೊತೆಗಿದ್ದಾರೆ. ಅವರಿಗೆ ಕೂಡ ಪೂಜ್ಯರಿಂದ ಆಶೀರ್ವಾದ ಆಗಿತ್ತು. ಈಗ ಈಶ್ವರ್ ಬಿ ಖಂಡ್ರೆ, ಸನ್ಮಾನ್ಯ ಕೇಂದ್ರ ನಮ್ಮ
ಈ ಜಾತ್ರೆ 72ನೇ ಜಾತ್ರಾ ಮಹೋತ್ಸವ ಬಹಳ ವಿಶೇಷವಾದಂತ ಜಾತ್ರಾ ಮಹೋತ್ಸವ. ಹೌದು, ಇದಕ್ಕಿಂತ ಮೊದಲು 71 ಜಾತ್ರೆಗಳಾಗಿದ್ದವ. 72ನೇದು ಬಹಳ ವಿಶೇಷವಾದಂತ ಜಾತ್ರಾ ಮಹೋತ್ಸವ. ಅದು ಯಾಕಂದ್ರ 500 ವರ್ಷಗಳ ಈ ದೇಶದ, ಈ ಜಗತ್ತಿನ ಕೋಟಿ ಕೋಟಿ ಜನರ ಬೇಡಿಕೆಯಾಗಿತ್ತು, ರಾಮ ಮಂದಿರ ನಿರ್ಮಾಣ ಆಗ್ಬೇಕಂತ ಹೇಳಿ ಕೋಟಿ ಕೋಟಿ ಭಕ್ತರ ಆಶೆಯಾಗಿತ್ತು.
ನಮಸ್ಕಾರಗಳು. ರೇಣುಕಾದಿ ಆಚಾರ್ಯರನ್ನು, ವಿಶ್ವಗುರು ಬಸವಣ್ಣನವರನ್ನು, ಬಸವಾದಿ ಶರಣರನ್ನು, ಈ ಮಠದ ಎಲ್ಲ ಶಿವಯೋಗಿಗಳವರನ್ನು, ಪರಮಪೂಜ್ಯ ಜಗದ್ಗುರು ಚನ್ನಬಸವ ಶಿವಯೋಗಿಗಳವರನ್ನು, ಎಲ್ಲ ದಾರ್ಶನಿಕರನ್ನು ಸ್ಮರಿಸುತ್ತಾ ಇಂದಿನ ಈ ಪವಿತ್ರವಾದಂತಹ ಒಂದು ಕಾರ್ಯಕ್ರಮ ಪರಮಪೂಜ್ಯ ಶ್ರೀ ಜಗದ್ಗುರು ಚನ್ನಬಸವ ಶಿವಯೋಗಿಗಳವರ 72ನೇ ಜಾತ್ರಾ ಮಹೋತ್ಸವ. ಪ್ರತಿ ವರ್ಷದಂತೆ ಈ ವರ್ಷವೂ ಹಾರ್ಕೂಡದಲ್ಲಿ ಅತ್ಯಂತ ಸಂಭ್ರಮ ಸಡಗರದಿಂದ ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇದೆ. ಈ ಒಂದು ಪವಿತ್ರವಾದಂತಹ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪವಿತ್ರವಾದಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ನಾನು ಸುಮಾರು ಸಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಇವತ್ತು ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಅವರು, ಪೂಜ್ಯ ಗುರುಗಳು ಹೇಳ್ತಾ ಇದ್ರು ಪಕ್ಕದಲ್ಲಿ, ನಿಮ್ಮ ತಂದೆಯವರು ಅನೇಕ ಸಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇಲ್ಲಿ ಆದಂತಹ ಕಲ್ಯಾಣ ಮಂಟಪಕ್ಕೆ ಹಿಂದೆ ಅವರು ಉಸ್ತುವಾರಿ ಸಚಿವರಾಗಿ ಅವರು ಬೀದರ್ನಲ್ಲಿ ಇಲ್ಲಿನ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಸಾರಿಗೆ ಸಚಿವರಾಗಿದ್ದಾಗ ಬಂದು ಅವ್ರ ಕೈಯಿಂದಲೇ ಶಂಕುಸ್ಥಾಪನೆ ಆಗಿತ್ತು ಅಂತ ಹೇಳಿದ್ರು. ಅದರಲ್ಲಿ ವಿಶೇಷವಾಗಿ ಈ ಒಂದು ಜಾತ್ರಾ ಮಹೋತ್ಸವದ ನಿಮಿತ್ತ ಏನು ಅತ್ಯಂತ ಈ ಭಾಗದಲ್ಲಿ ಸುಪ್ರಸಿದ್ಧವಾದಂತಹ ಒಂದು ಕುಸ್ತಿ ನಡೀತದೆ. ಆ ಕುಸ್ತಿ ಕಾರ್ಯಕ್ರಮದಲ್ಲಿ ನಮ್ಮ ತಂದೆಯವರಿಗೆ ಕುಸ್ತಿ ಅಂದ್ರೆ ಬಹಳ ಇಷ್ಟ. ಅವರು ಹೋರಾಟಗಾರರಾಗಿದ್ದರು. ಹೀಗಾಗಿ ಅವರು ಕುಸ್ತಿ ಸ್ಪರ್ಧೆಯಲ್ಲಿ ಅವತ್ತು ಬರ್ತಿದ್ರು, ಮರುದಿನ ಅವ್ರ ಭಾಷಣ ಆಗ್ತಾ ಇತ್ತು ಅನ್ನುವಂತ ಮಾತನ್ನು ನೆನಪಿಸ್ಕೊಳ್ತಾ ಇದ್ದರು. ನಮ್ಮ ಪರಿವಾರ ಮತ್ತು ನಮ್ಮ ಹಾರ್ಕೋಡ್ ಪೀಠದ ಮಠದ ಒಂದು ಸಂಬಂಧ ಅತ್ಯಂತ ಆತ್ಮೀಯವಾದಂಥದ್ದು, ಅನ್ಯೋನ್ಯವಾದಂಥದ್ದು. ಯಾವಾಗಲೂ ಈ ಮಠದ ಆಶೀರ್ವಾದ ನಮ್ಮ ಮೇಲೆ ಇರ್ತಾ ಇದೆ, ಇರ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹೀಗಾಗಿ ಉಸ್ತುವಾರಿ ಸಚಿವನಾಗಿ ನಾನು ಮೊದಲು ಬರ್ತೀನಿ ಅಂತ ಹೇಳಿದ್ದೆ, ಗುರುಗಳು ಇರ್ಲಿಲ್ಲ ಅಪ್ಪ ಅವರು. ಹೀಗಾಗಿ ಇವತ್ತು ಯೋಗ ಯೋಗ ಬಂದಿದ್ದೇನೆ, ಬಹಳ ಖುಷಿ ಆಗ್ತಾ ಇದೆ. ಆತ್ಮೀಯ ಬಂಧುಗಳೇ, ನಮ್ಮ ದೇಶ ಧಾರ್ಮಿಕ.